ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು Manjari. Welcome to my YouTube channel Twins Mom Creation World. ಬನ್ನಿ, ಈ ದಿನ ನೀವು ಪನ್ನೀರನ್ನ ಈ ರೀತಿ ಯೂಸ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ಪನ್ನೀರೆಲ್ಲ ರೊಟ್ಟಿ ಮಾಡ್ತಾಯಿದ್ದೀನಿ, ತುಂಬ ಟೇಸ್ಟಾಗಿರುತ್ತೆ. ಬೆಳಗಿನ ಬ್ರೇಕ್ಫಾಸ್ಟಿಗೆ ಒಂದು ಸಲ ಮಾಡೋಣ ಬನ್ನಿ. ಬೇಕಾದ ಸಾಮಗ್ರಿಗಳು: ಪಾಲಕ್ ಸೊಪ್ಪು, ಕಲಸಲಿಕ್ಕೆ ಹಾಲು, ಈರುಳ್ಳಿ, ಹಸಿಮೆಣಸಿಕಾಯಿ ಪೇಸ್ಟು, ಉಪ್ಪು, ಪನ್ನೀರು, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಬೇಯಿಸಿದ ಕಾರ್ನು, ಅಕ್ಕಿ ಹಿಟ್ಟು, ಕ್ರಷ್ ಮಾಡಿದ ಕಾರ್ನು, ರೊಟ್ಟಿ ಮಾಡಲಿಕ್ಕೆ ಎಣ್ಣೆ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇಷ್ಟೇ ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು. ನಿಮಗೆ ಎಷ್ಟು ಅಕ್ಕಿ ಹಿಟ್ಟು ಬೇಕೋ, ಎಷ್ಟು ರೊಟ್ಟಿ ಮಾಡ್ಲಿಕ್ಕೆ ಬೇಕೋ ಅಷ್ಟು ಅಕ್ಕಿ ಹಿಟ್ಟು ತಗೊಳ್ಳಿ. ಅದಕ್ಕೆ ಕಟ್ ಮಾಡಿ ಇಟ್ಟಿರ್ತಕ್ಕಂಥ ಪಾಲಕ್ ಸೊಪ್ಪು ಮತ್ತು ಕ್ರಷ್ ಮಾಡಿರ್ತಕ್ಕಂಥ ಸ್ವೀಟ್ ಕಾರ್ನ್. ಸ್ವೀಟ್ ಕಾರ್ನ ಸ್ವಲ್ಪ ಒಂದು ಸ್ವಲ್ಪ ಮಿಕ್ಸಿ ಮಾಡ್ಕೊಳ್ಳಿ, ಇಲ್ಲ ಸ್ವಲ್ಪ ಕುಟ್ಕೊಳ್ಳಿ. ಸಣ್ಣದಾಗಿ ಹೆಚ್ಚಿಟ್ಟಿರ್ತಕ್ಕಂಥ ಈರುಳ್ಳಿ, ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಈರುಳ್ಳಿ, ಸಣ್ಣದಾಗಿ ಹೆಚ್ಚಿಟ್ಟಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಪಾಲಕ್ ಸೊಪ್ಪಿನಲ್ಲೇ ಐರನ್ ಕಂಟೆಂಟ್ ಇರುತ್ತೆ, ಅದನ್ನು ಯೂಸ್ ಮಾಡಿ. ನಾನು ಹಸಿಮೆಣಸಿನ್ಕಾಯಿ ಪೇಸ್ಟನ್ನ ಹಾಕ್ತಾಯಿದ್ದೀನಿ. ಹಸಿಮೆಣಸಿನ್ಕಾಯಿ ಹಾಗೆ ಹಾಕಿದರೆ ಮಕ್ಕಳಿಗೆ ನಮಗೆ ಬಾಯಿಗೆ ಸಿಗುತ್ತೆ. ಅದನ್ನು ಸ್ವಲ್ಪ ಕ್ರಷ್ ಮಾಡಿ, ಇಲ್ಲ ಮಿಕ್ಸಿಲಿ ಒಂದು ಸಲ ಇದು ಮಾಡಿದರೆ ಸರಿಯಾಗುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಚೆನ್ನಾಗಿ ಕಲಸ್ಕೊಳ್ಳಿ. ಪನ್ನೀರು ಡಯಟರಿ ಫುಡ್ಡು ಕೂಡ ಹೌದು. ಈಗ ಇದಕ್ಕೆ ಇದು ಹೋಮ್ ಮೇಡ್ ಪನ್ನೀರು. ಪನ್ನೀರ್ ನೀರನ್ನೆಲ್ಲ ನೀಟಾಗಿ ತೆಗಿಬೇಕು. ಪನ್ನೀರಲ್ಲಿ ವಾಟರ್ ಕಂಟೆಂಟ್ ಇರೋದ್ರಿಂದ ನೀರನ್ನು ಹಾಕ್ಕೊಳ್ದೇ ಹಾಗೆ ಕಲಸಿ ಅದು ಹದ ಮಾಡ್ಕೊಳ್ಳಿಕ್ಕೆ ಹಾಲು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಈಗ ರೊಟ್ಟಿ ಹಿಟ್ಟಿನ ಹದಕ್ಕೆ ಕಲಸಲಿಕ್ಕೆ ಎಷ್ಟು ಹಾಲು ಬೇಕೋ ಅಷ್ಟನ್ನು ಹಾಲು ಹಾಕ್ಕೊಂಡು ಕಲಸ್ಕೊಳ್ಳಿ. ಇದು ರಿಚ್ ಇನ್ ಪ್ರೋಟೀನು ಪನ್ನೀರು, ಮತ್ತು ಬ್ಯಾಡ್ ಕೊಲೆಸ್ಟ್ರಾಲ್ ಇದೆಯಲ್ಲ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಈಗ ಹಾಲು ಕಡಿಮೆ ಆಯಿತು, ಸ್ವಲ್ಪ ಹಾಲು ಹಾಕ್ಕೊಂಡು ಚೆನ್ನಾಗಿ ಮತ್ತೆ ರೊಟ್ಟಿ ಹಿಟ್ಟಿನ ಹದಕ್ಕಿಂತ ಸ್ವಲ್ಪ ಗಟ್ಟಿ ಕಲಸ್ಕೊಳ್ಳಿ. ಯಾಕೆಂದರೆ ಪನ್ನೀರು ಸ್ವಲ್ಪ ನೀರು ಬಿಡುತ್ತೆ, ಈರುಳ್ಳಿ ಮತ್ತು ಸೊಪ್ಪು ಹಾಕಿರೋದ್ರಿಂದ ಅದು ಸ್ವಲ್ಪ ನೀರು ಬಿಟ್ಕೊಳ್ಳೋ ಚಾನ್ಸಸ್ ಇದೆ. ಹಾಗಾಗಿ ಆಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಶುಂಠಿ ಪೇಸ್ಟು ಸ್ವಲ್ಪ ಮತ್ತು ಗಾರ್ಲಿಕ್ ಪೇಸ್ಟು, ಬೆಳ್ಳುಳ್ಳಿ ಪೇಸ್ಟ್ ಹಾಕಿ. ಇಷ್ಟ ಇದ್ದರೂ ಹಾಕ್ಕೊಳ್ಳಿ, ಇಲ್ಲಂದರೆ ಸ್ಕಿಪ್ ಮಾಡಿದ್ರೆ ಆಗುತ್ತೆ. ಜೀರಿಗೆ ಜೀರಿಗೆ ಹಾಕ್ತಾಯಿದ್ದರೂ ಸೋಂಪು ಕಾಳನ್ನು ಕೂಡ ಹಾಕ್ಬೋದು, ಸೋಂಪು ಚೆನ್ನಾಗಿರುತ್ತೆ. ಜೀರಿಗೆ ಯಾಕೆ ಹಾಕ್ತೀವಿ ಅಂದರೆ ಅದು ಜೀರ್ಣಕಾರಿ. ರೊಟ್ಟಿ ಹಿಟ್ಟಿನ ಹದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಕಲಸ್ಕೊಳ್ಳಿ. ಈಗ ನೋಡಿ ರೆಡಿ ಆಯಿತು ಡೋವು.
ಪಾಲಕ್ ಸೊಪ್ಪಿನ ಪದ್ ಬದಲಾಗಿ ನೀವು ಮೆಂತ್ಯ ಸೊಪ್ಪು ಕೂಡ ಹಾಕ್ಕೋಬೋದು. ಈ ಕಾರ್ನು they ಆಕ್ಸಿಜನ್ನು ಎಲ್ಲ ಭಾಗಗಳಿಗೆ ಸಪ್ಲೈ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ನಿಮಗೆಷ್ಟು ರೊಟ್ಟಿ ದೊಡ್ಡದಾಗಿ ಬೇಕೋ ಆ ಥರ ಉಂಡೆಗಳ್ನ ಮಾಡಿ ರೆಡಿ ಮಾಡಿಟ್ಕೊಳ್ಳಿ. ಇದಕ್ಕೆ ಹಾಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲವೂ ದೇಹಕ್ಕೆ ತುಂಬ ಒಳ್ಳೆಯ ಪ್ರೋಟೀನ್ಯುಕ್ತ ಇಂಗ್ರೀಡಿಯೆಂಟ್ಸು. ಒಂದು ಪೇಪರ್ ಹಾಕ್ಕೊಳ್ಳಿ, ಪ್ಲಾಸ್ಟಿಕ್ ಶೀಟು, ಅದ್ರ ಮೇಲೆ ನ್ಯೂಸ್ ಪೇಪರ್ ಹಾಕ್ಕೊಂಡು ಅದ್ರ ಮೇಲೆ ಎಣ್ಣೆ ಕವರ್ ಇರುತ್ತಲ್ವ ಅದನ್ನು ಕಟ್ ಮಾಡಿ ಹಾಕ್ಕೊಳ್ಳಿ. ಕೆಳಗಡೆ ಪೇಪರ್ ಯಾಕೆ ಹಾಕಿದ್ವಿ ಅಂದರೆ ಅದು ನಾವು ತಿರುಗಿಸ್ಬೇಕಾದ್ರೆ ಕೆಳಗಡೆ ರೊಟೇಟ್ ಆಗುತ್ತೆ. ಈಗ ಎಣ್ಣೆ ಕವರಿಗೆ ಸ್ವಲ್ಪ ಆಯಿಲ್ನ ಗ್ರೀಸ್ ಮಾಡಿಕೊಂಡು ಅದ್ರ ಮೇಲೆ ನಾವು ರೊಟ್ಟಿ ಇದು ಉಂಡೆ ಮಾಡ್ಕೊಂಡಿದ್ದೀವಲ್ಲ ಡೋನು ಪೇಡಗಳು, ಅದನ್ನು ಇಟ್ಬಿಟ್ಟು ನೀವು ಚೆನ್ನಾಗಿ ತಟ್ಟಬೇಕು. ನಿಧಾನಕ್ಕೆ ತಟ್ಟಿ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಒಳ್ಳೆಯದು. ಯಾಕಂದರೆ ಪನ್ನೀರು, ಈರುಳ್ಳಿ, ಸೊಪ್ಪು ಎಲ್ಲ ಸ್ವಲ್ಪ ವಾಟರ್ ಕಂಟೆಂಟ್ ಇರೋದ್ರಿಂದ ಸ್ವಲ್ಪ ಬೇಗ ಮೆತ್ತಗಾಗುತ್ತೆ. ಅದನ್ನು ಕಲಸಿದ ತಕ್ಷಣ ರೊಟ್ಟಿ ಮಾಡಬೇಕು, ಭಾಳ ಹೊತ್ತು ಬಿಡಬೇಡಿ. ಇದಕ್ಕೆ ರೊಟ್ಟಿ ಮಾಡಲಿಕ್ಕೆ ಬರಲಿಲ್ಲ, ಇದು ತುಂಬ ತೆಳ್ಳಗಾಯ್ತು ಹಿಟ್ಟು ಅಂದರೆ ಸ್ವಲ್ಪ ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟನ್ನು ಹಾಕ್ಕೊಂಡು ರೊಟ್ಟಿ ಮಾಡಿ ಅದು ರೋ ರುಚಿ ಇನ್ನೂ ಚೆನ್ನಾಗಿರುತ್ತೆ. ಇದ್ರ ಮೇಲೆ ನಾವೇನು ಕಾರ್ನ್ ಉಳಿಯುತ್ತೆ ಅದನ್ನು ಮೇಲ್ಗಡೆ ಹಾಕಿ ಮಕ್ಕಳಿಗೆ ಡೆಕೋರೇಟಿವ್ ಆಗಿ ಮಾಡಿಕೊಟ್ರೆ ತಿನ್ನಲಿಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ಅಷ್ಟೇ. ಈಗ ಚೆನ್ನಾಗೆ ನಿಧಾನಕ್ಕೆ ಸಣ್ಣಗೆ ತುಟ್ಟಿ ಈಗ ರೊಟ್ಟಿ ರೆಡಿ ಆಯಿತು. ಇನ್ನೊಂದು ನಮ್ಮ ರೋಟಿ ಮೇಕರ್ ಇದ್ದರೆ ಅದ್ರ ಮೇಲೆ ಎಣ್ಣೆ ಕವರ್ ಇಟ್ಟು ನಾವು ಆ್ಯಸ್ ಯೂಸ್ವಲ್ ಮ್ಯಾನುವಲ್ ಹೆಂಗೆ ಮಾಡ್ತೀವಿ ಹಂಗೆ ಇದ್ರ ಮೇಲೆ ಇನ್ನೊಂದು ಎಣ್ಣೆ ಕವರನ್ನು ಇಟ್ಬಿಟ್ಟು ಅದನ್ನು ಗ್ರೀಸ್ ಮಾಡಿರಬೇಕು ಆಯಿಲಲ್ಲಿ ಮಾಡಿ ಒಂದು ಸಲ ಪ್ರೆಸ್ ಮಾಡಿ. ಇದರಲ್ಲಿ ಮಾಡೋದ್ರಿಂದ ರೋಟಿ ಮೇಕರಲ್ಲಿ ಎಲ್ಲವೂ ಒಂದೇ ಸೈಜ್ ಬರುತ್ತೆ, ಒಂದೇ ತಿಕ್ನೆಸ್ ಇರುತ್ತೆ. ಈಗ ತವನ ಕಾಯಿಸ್ಬಿಟ್ಟು ಲೋ ಫ್ಲೇಮಲ್ಲಿ ಅದರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನೋಡಿ ಈ ಥರ ನೀಟಾಗಿ ತೆಗೆದ್ಬಿಟ್ಟು ಹಾಕಿ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ ರೊಟ್ಟಿ. ಇದಕ್ಕೆ ಸ್ವಲ್ಪ ಮೇಲ್ಗಡೆ ಎಣ್ಣೆ ಅಥವಾ ತುಪ್ಪ ಹಾಕ್ಬಿಟ್ಟು ಒಂದು ಲಿಡ್ಡು ಮುಚ್ಚಿಬಿಟ್ಟು ಒಂದು ಒಂದರಿಂದ ಎರಡು ನಿಮಿಷ ಚೆನ್ನಾಗಿ ಬೇಯಿಸಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ಲಿಪ್ ಮಾಡಿರಿ. ಎರಡೂ ಕಡೆ ಚೆನ್ನಾಗಿ ಬೇಯಿಸಬೇಕು. ರೋಸ್ಟ್ ಬೇಕಾಗಿರೋರು ರೋಸ್ಟ್ ಮಾಡ್ಕೊಳ್ಳಿ, ಇಲ್ಲ ಸ್ಮೂತಾಗಿ ಬೇಕಾಗಿರೋರು ಸ್ಮೂತಾಗಿ ಎರಡೂ ಕಡೆ ಹದವಾಗಿ ಬೇಯಿಸ್ಕೊಂಡ್ರೆ ಪಾಲಕ್ ಮತ್ತು paneer roti ready. Paneer dietary food ಕೂಡ ಹೌದು. ಪನ್ನೀರು ಹಲ್ಲು ಮತ್ತು ಮೂಳೆಗಳು ಗಟ್ಟಿಯಾಗಲಿಕ್ಕೆ ಸಹಾಯ ಮಾಡುತ್ತೆ. ಪಾಲಕ್ ಸೊಪ್ಪು ಕಣ್ಣಿನ ದೃಷ್ಟಿನ ಹೆಚ್ಚು ಮಾಡುತ್ತೆ. ನೋಡಿ, ಗೋಲ್ಡನ್ ಬ್ರೌನು ರೋಟಿ ರೆಡಿ ಆಯಿತು. ಇದನ್ನು ನೀವು ಕಾಯಿ ಚಟ್ನಿ ಜೊತೆಗಾದ್ರೂ ತಿನ್ಬೋದು ಅಥವಾ ತುಪ್ಪ ಬೆಣ್ಣೆಯಿಂದ ಜೊತೆಗೂ ತಿನ್ಬೋದು. ಅದಕ್ಕೆ ಖಾರ ಹಾಕಿರೋದ್ರಿಂದ ಹಾಗೆಯೇ ತಿನ್ಬೋದು. ಐ ಬಟನಲ್ಲಿ ಕಾಯಿ ಚಟ್ನಿ ಮಾಡೋದನ್ನು ಹಾಕಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.